ಓಂ ತತ್ಸತ್ ಪರಬ್ರಹ್ಮನೇ ನಮಃ. ದತ್ತವಾಡ ಶ್ರೀ ಬಾಬಾ ಮಹಾರಾಜರವರ ಚರಿತಾಮೃತವು ಹನ್ನೆರಡನೆಯ ಅಧ್ಯಾಯ. ಸೂಚನೆ: ಶ್ರೀ ಗುರುವು ಮಲ್ಲಪ್ಪನಿಗೆ ಶಿವ ಯೋಗ ದೀಕ್ಷೆಯನ್ನಿತ್ತು ಪ್ರಾಣವ ನೀಗಿದೆತ್ತನ್ನುದ್ಧರಿಸುತ್ತಂ ಮಹಿಮೆ ತೋರಿದನು. ಬೋವಾಚಕ ಮಹಾಶಯರೇ, ಹಿಂದಿನ ಅಧ್ಯಾಯದಲ್ಲಿ ಇರಸಂಗಪ್ಪನು ಗುರುವನಿಂದೆ ಗುರು ನಿರಾಕರಣೆ ಮಾಡಿದರ ಫಲದಿಂದ ತನಗೆ ಬಂದ ಐಶ್ವರ್ಯವು ಹಾಳಾಗಿ ಮಕ್ಕಳು ತಾನು ಕಾಲಾಧೀನವಾದ ಕಥೆಯನ್ನು ಕೇಳಿರುವಿರಷ್ಟೇ. ಮುಂದಿನ ಕಥಾಭಾಗವನ್ನು ಕಿವಿದೆರೆದಾಲಿಸಿರಿ. ಚಿಕ್ಕೋಡಿ ಎಂಬ ಗ್ರಾಮದಲ್ಲಿ ಮಲ್ಲಪ್ಪನೆಂಬುವನು ಭಕ್ತಿ ಮಾರ್ಗದಲ್ಲಿ ಧುರೀಣನಾಗಿ ವೈರಾಗ್ಯದಿಂದ ಗುರುಶೋಧನಾರ್ಥವಾಗಿ ಮನೆಯನ್ನು ಬಿಟ್ಟು ಅನೇಕ ದೇಶಗಳನ್ನು ತಿರುಗಿದನು ಮತ್ತು ಕಾಶಿ, ಗಯಾ, ಅಯೋಧ್ಯ ಮೊದಲಾದ ಕ್ಷೇತ್ರಗಳನ್ನು ಸಂಚರಿಸಿದನು. ತನಗೆ ಅನುಕೂಲವಾದ ಗುರುವು ಎಲ್ಲಿಯೂ ದೊರೆಯಲಿಲ್ಲ. ಕೊನೆಗೆ ಋಷಿಕೇಶಕ್ಕೆ ಹೋಗಿ ಒಂದು ಗುಹೆಯಲ್ಲಿ ಗುರು ದರ್ಶನಾರ್ಥ ತಪವನ್ನಾಚರಿಸುತ್ತಿರಲು ಸಾಯಂಕಾಲ ಸಮಯದಲ್ಲಿ ಯಾರೋ ಹೊರಗೆ ನಿಂತು ತನ್ನನ್ನು ಕೂಗಿ ಕರೆದಂತಾಗಲು ಹೊರಗೆ ಬಂದು ನೋಡಲು ಅಲ್ಲಿ ಎತ್ತರವಾದ ದೇಹದಿಂದ ಶೋಭಿಸುವ ಒಬ್ಬ ಮಹಾಪುರುಷನು, ಮಲ್ಲಪ್ಪ, ನೀನು ನಿನ್ನ ಗ್ರಾಮಕ್ಕೆ ತೆರಳು, ನೀನಿದ್ದಲ್ಲೇ ಸದ್ಗುರುವು ಬರುತ್ತಾನೆ ಎಂದು ಹೇಳಿ ಅದೃಶ್ಯನಾದನು. ಆ ಮಾತುಗಳನ್ನು ಕೇಳಿ ಆ ಮೂರ್ತಿಯು ಅದೃಶ್ಯವಾದುದನ್ನು ನೋಡಿ, ಏನಿದು ಹೀಗಾಯಿತು, ನನಗೆ ಜಾಗ್ರದಲ್ಲಿಯೇ ಸ್ವಪ್ನವು ತೋರಿದಂತಾಯಿತಲ್ಲ, ಇಲ್ಲಿ ಯಾರೂ ಇಲ್ಲ, ಯಾರೋ ಒಬ್ಬ ಮಹಾಪುರುಷನು ತೋರಿ ನನಗೆ ಹೇಳಬೇಕಾದದ್ದನ್ನು ಹೇಳಿ ಮರೆಯಾದನಲ್ಲ ಎಂದು ಯೋಚಿಸುತ್ತಾ ಅಲ್ಲಿಂದ ತಮ್ಮ ದೇಶವಾದ ಚಿಕ್ಕೋಡಿಗೆ ಬಂದನು. ಚಿಕ್ಕೋಡಿಯ ಪತ್ರಿವನದ ಮಠದಲ್ಲಿ ಕೆಲವು ದಿನ ಶ್ರವಣ ಮಾಡಿದರು. ಒಂದು ದಿವಸ ಮಧ್ಯಾಹ್ನದ ಸಮಯ ಆ ಮಠದ ಕೋಣೆಯಲ್ಲಿ ಸಂಗೊಳ್ಳಿ ಮಲ್ಲಪ್ಪನು ಮಲಗಿದ್ದನು. ಕರುವಿದ್ದಲ್ಲಿಗೆ ಗೋವು ಬರುವಂತೆ ಶ್ರೀ ಬಾಬಾ ಮಹಾರಾಜರು ಅಲ್ಲಿಗೆ ಬಂದು ಏಳು ಮಲ್ಲಪ್ಪನೇ ಎಂದು ಕೂಗಿದರು. ಆ ಧ್ವನಿಯನ್ನು ಕೇಳಿ ಮೇಲಕ್ಕೆದ್ದು ಕದ ತೆಗೆದು ಹೊರಗೆ ಬಂದು ನೋಡಲು ಕಾಲಲ್ಲಿ ಬೂಟು, ಮೈಯಲ್ಲಿ ಉಲ್ಲನ್ನಿ ಕೋಟು, ತಲೆಗೆ ಬನಾರಸ್ ಪಟಿಕೆ, ಮುಖದಲ್ಲಿ ರಾಜನ ಕಳೆ. ಇವರನ್ನು ಮಹಾತ್ಮರೆಂದು ಗುರುತಿಸುವುದು ಹೇಗೆ?
ಇವರು ಪೊಲೀಸರ ಮೇಲನ ಅಧಿಕಾರಿಯಾಗಿರಬಹುದೆಂದು ತಿಳಿದು, ನಮಸ್ಕಾರ, ಬನ್ನಿರಿ ರಾವ ಸಾಹೇಬ ರಾವ ಸಾಹೇಬರೇ ಎಂದು ಮಲ್ಲಪ್ಪನು ನುಡಿಯಲು ಮಹಾರಾಜರು ಮುಗುಳು ನಗೆಯಿಂದ ಒಳಗೆ ಬಂದು ಕೂತು, ಮಲ್ಲಪ್ಪ, ಹಿಂದೆ ಹೇಳಿದಂತೆ ಬಂದಿರುವೆನು, ನಿನ್ನ ಸಂದೇಹವನ್ನು ಬಿಡಿಸಿಕೊಳ್ಳತಕ್ಕದ್ದು ಎಂದು ಹೇಳಿದ ಬಾಬಾ ಮಹಾರಾಜರ ವಾಕ್ಯಕ್ಕೆ ಮಲ್ಲಪ್ಪನು ಚಕಿತನಾಗಿ, ಮಹನೀಯರೇ, ತಾವು ಯಾರು? ಹಿಂದಕ್ಕೆ ನಿಮ್ಮ ನಮ್ಮ ನಿಮ್ಮ ಸಮಾಗಮವು ಎಲ್ಲಿ ಆಗಿತ್ತು? ಹಿಂದೆ ಹೇಳಿದಂತೆ ಒಂದೇ ಬಂದೆನೆಂದಿರಲ್ಲ, ಹಿಂದೆ ಏನು ಹೇಳಿದ್ದೀರಿ? ಋಷಿಕೇಶ ಗುಹೆಯಲ್ಲಿ ಯಾರನ್ನು ಕುರಿತು ತಪಸ್ಸನ್ನಾಚರಿಸದೆ ನಿನಗೆ ಯಾರು ಬೇಕಾಗಿದ್ದರು ಎಂದು ಉಚ್ಚರಿಸಿದ ಕೂಡಲೇ ಮಲ್ಲಪ್ಪನ ಮೈ ಜುಮ್ಮೆಂದಿತು, ರೋಮಾಂಚನಗಳೆದ್ದವು, ಸ್ತಬ್ಧವಾಗಿ ನಿಂತನು. ಬಾ ಅಂದ್ರೆ ಏನಿದೆ? ಬಾಬಾ ಏನ್ರಿ?
ಏನು ಸರ್, ಏನು ಎಲ್ಲಿ?
ಬಾ. ಹ್ಮ್.
ಹ್ಞೂ ಪಾಪ.
ಅಲ್ಲಿ ಸಂಜೆಯ ಸಮಯದಲ್ಲಿ ಹೇಳಿದೆನು, ಆ ಮಾತಿನಂತೆ ನೀನು ಇಲ್ಲಿಗೆ ಬಂದಿರುವಿ. ಸದ್ಗುರುನಾಥನ ಶೋಧನೆಯ ನಿನ್ನ ಶ್ರಮವು ಇಂದಿಗೆ ಫಲಿಸಿತು. ನಿನ್ನ ಅಪೇಕ್ಷೆಯೇನು ಕೇಳಿಕೊ ಎಂದು ಮತ್ತೊಮ್ಮೆ ಹೇಳಿದರು. ಮಲ್ಲಪ್ಪನು ಬೆರಗಾಗಿ, ನನಗೆ ಸದ್ಗುರು ಮೂರ್ತಿ ದೊರೆತನು ಎಂದು ಆನಂದದಿಂದ, ಹೇ ಗುರುನಾಥನೇ, ನನಗೆ ಬೇಕಾದದ್ದು ಸರ್ವಜ್ಞರಾದ ನಿಮಗೆ ತಿಳಿಯದಿದ್ದಿತೇ? ನನಗೆ ಏನನ್ನು ಬೋಧಿಸಬೇಕು ಅದನ್ನು ತಾವೇ ಅರಿತು ಬೋಧಿಸರೆಂದು ಬಾಬಾ ಮಹಾರಾಜರ ಚರಣಾರವಿಂದಗಳಿಗೆ ನಮಸ್ಕರಿಸಿದನು. ಮಹಾರಾಜರು, ಮಲ್ಲಪ್ಪ, ನೀನು ಹಠಯೋಗ ಹಠರಾಜಯೋಗವನ್ನು ಸಾಧಿಸಿದ್ದೀಯ, ಈಗ ಶಿವಯೋಗವನ್ನು ಮಾತ್ರ ಸಾಧಿಸು ಎಂದು ಶಿವಯೋಗ ವಿಧಾನವನ್ನು ಉಪದೇಶಿಸಿ ಆಶೀರ್ವದಿಸಿದರು. ಮಲ್ಲಪ್ಪನಿಗೆ ಮುಂದು ಮೂರು ತಿಂಗಳಲ್ಲಿ ಶಿವಯೋಗವು ಸಿದ್ಧಿಸಿತು. ಮಲ್ಲಪ್ಪನ ಕಿವಿಯಲ್ಲಿ ಶವನಾದದ ಧ್ವನಿಯು ಹುಟ್ಟಿತು. ಈ ಮಲ್ಲಪ್ಪನು ಮಹಾ ಶಿವಯೋಗಿಯಾಗಿ ಕೀರ್ತಿ ಹೊಂದಿದನು. ಚಿಕ್ಕೋಡಿಯಲ್ಲಿ ಮುದುಕಯ್ಯನೆಂಬಾತನು ಮಹಾರಾಜರಿಗೆ ಶಿಷ್ಯನಾಗಿದ್ದನು. ಮಹಾರಾಜರು ಚಿಕ್ಕೋಡಿಗೆ ಬಂದರೆ ಅಣ್ಣಾಭಟ್ ಜೋಯಿಸರ ಮನೆಯಲ್ಲಿ ಶಾಸ್ತ್ರವನ್ನು ಜರುಗಿಸುವ ಪದ್ಧತಿಯನ್ನಿಟ್ಟುಕೊಂಡಿದ್ದರು. ಒಂದು ದಿವಸ ಮುದುಕಯ್ಯನು ಗುರುಗಳು ಪ್ರತಿಪಾದಿಸುವ ಶಾಸ್ತ್ರವನ್ನು ಕೇಳುವುದಕ್ಕಾಗಿ ಜೋಯಿಸರ ಮನೆಗೆ ಹೊರ ಹೊರಡಲನುವಾದನು. ಅಷ್ಟರಲ್ಲಿ ಉತ್ತಮವಾದ ತನ್ನದೊಂದು ಎತ್ತು ನೆಲದ ಮೇಲೆ ಬಿದ್ದು ಒದ್ದಾಡಿ ಪ್ರಾಣ ಬಿಟ್ಟಿತು. ಆಗ ಮುದುಕಯ್ಯನು, ಇದೇನು, ಗುರು ಕರುಣವೋ ದುರ್ಮರಣವೋ ಎಂದು ಯೋಚಿಸುತ್ತ ಯೋಚಿಸುತ್ತಿದ್ದನು. ಅಷ್ಟರಲ್ಲಿ ಒಬ್ಬ ಭಕ್ತನು ಅಲ್ಲಿಗೆ ಬಂದು, ಮುದುಕಯ್ಯನವರೇ, ಬಾಬಾ ಮಹಾರಾಜರು ಶಾಸ್ತ್ರವನ್ನು ಪ್ರಾರಂಭಿಸಿದ್ದಾರೆ, ತಾವು ಬರಬೇಕಂತೆ ಎಂದು ಹೇಳಿದ ಕೂಡಲೇ ಮುದುಕಯ್ಯನು ಗುರು ಸನ್ನಿಧಿಗೆ ಬಂದನು. ಮಹಾರಾಜರು ಮುದುಕಯ್ಯನನ್ನು ಕುರಿತು, ಈ ದಿವಸ ಇಷ್ಟು ಆಲಸ್ಯವಾಗಲು ಕಾರಣವೇನು ಎಂದು ಕೇಳಿದರು. ಮುದುಕಯ್ಯನು, ಗುರು ಪ್ರಭು, ಈ ಈಗೀಗಲೇ ಇದ್ದಕ್ಕಿದ್ದಂತೆ ನಮ್ಮದೊಂದು ಎತ್ತು ಸತ್ತಿತು. ಆದ್ದರಿಂದ ಆಲಸಿ ಆಲಸ್ಯಕ್ಕಿ ಆಲಸ್ಯಕ್ಕಿದೇ ಕಾರಣವೆಂದನು. ಮಹಾರಾಜರು ಕೂಡಲೇ ಮುದುಕಯ್ಯನ ಮನೆಗೆ ಬಂದು, ಹೇ ಬಸವ, ನಾವು ಶಾಸ್ತ್ರವನ್ನು ಹೇಳುವಾಗ ನೀನು ಮಲಗಿರಬೇಕೇ? ಎದ್ದು ನಿಲ್ಲು ಎಂದು ತಮ್ಮ ಅಮೃತ ಹಸ್ತದಿಂದ ಎತ್ತಿನ ಬೆನ್ನು ಚಪ್ಪರಿಸಿದರು. ಆಗ ಎತ್ತು ಕೂಡಲೇ ಸಜೀ ಸಜೀವಂತವಾಗಿ ಎದ್ದು ನಿಂತಿತು. ಮುದುಕಯ್ಯನು ಗುರುಮೂರ್ತಿಯ ಮಹಿಮೆಗೆ ಬೆರಗಾಗಿ ಗುರುಪದ ಗುರುಪದಕ್ಕ ವಿ ಗುರುಪದಕ ಭಿವಂದಿಸಿ ತನ್ನಲ್ಲಿ ತಾನೇ ಈ ರೀತಿ ನಿರ್ಧರಿಸಿದನು. ಕಂದ, ಗುರುವಿನ ವರವ ಸುಹಸ್ತವು ಪರಮಾಮೃತವಪ್ಪುದಾದ ಕಾರಣದಿಂದಂ ಗುರುಹಸ್ತಕ್ಕೆ ಮಸ್ತಕವ ನಿರಿಸಿದ ಸಚ್ಚಿಶ್ ಸಚ್ಚಿಷ್ಯನಮೃತನಪ್ಪುದು ಸತ್ಯಂ. ಒಂದು ದಿವಸ ಪ್ರಾತಃ ಕಾಲದಲ್ಲಿ ಬಾಬಾ ಮಹಾರಾಜರ ಪದ್ಧತಿ ಪ್ರಕಾರ ಶಾಸ್ತ್ರವನ್ನು ಪ್ರಾರಂಭಿಸುವ ಮೊದಲು, ಈ ದಿವಸ ಇಬ್ಬರು ಅತಿಥಿಗಳು ಬಹಳ ಹಸಿವಿನಿಂದ ಬರುತ್ತಾರೆ, ಅವರಿಗೆ ಬೇಗನೆ ಎಡೆ ಬಡಿಸರೆಂದು ಹೇಳಿದರು. ಸ್ವಲ್ಪ ಹೊತ್ತಿನಲ್ಲಿಯೇ ಇಬ್ಬರು ಮಾರ್ವಾಡಿ ಶೇಟುಗಳು ಮಹಾರಾಜರ ಹೆಸರನ್ನು ಕೇಳುತ್ತಾ ಅಲ್ಲಿಗೆ ಬಂದು ಮಹಾತ್ಮರನ್ನು ಕಂಡು ವಂದಿಸಿ ತಾವು ತಂದಿದ್ದ ಹತ್ತು ತೊಲೆ ತೂಕವುಳ್ಳ ಬಂಗಾರದ ಕರಡಿಗೆಯನ್ನು ಮುಂದಿಟ್ಟು ನಮ್ಮನ್ನು ಋಣಮುಕ್ತರನ್ನಾಗಿ ಮಾಡಬೇಕೆಂದು ನುಡಿದು ಮತ್ತೊಮ್ಮೆ ವಂದಿಸಿದರು. ಮಹಾರಾಜರು, ಇರಲಿ, ನೀವು ಹಸಿವಿನಿಂದ ಬಳಲಿದ್ದೀರಿ, ಮೊದಲು ಊಟವನ್ನು ಮಾಡಿರೆಂದು ಹೇಳಿ ಉಣಬಡಿಸಿದರು. ಅಲ್ಲಿದ್ದ ಜನರು ಸೋಜಿಗ ಪಡುತ್ತಾ ಈ ಶೇಟುಗಳು ಯಾವೇ ಊರಿನವರಿರಬಹುದೆಂದು ಯೋಚಿಸುತ್ತಿದ್ದರು. ಆ ಜನರಲ್ಲೊಬ್ಬಾತನು ಶೇಟುಗಳನ್ನು ಕುರಿತು, ನಿಮ್ಮ ಗ್ರಾಮವಾವುದು, ಈ ಗುರುಗಳ ಪರಿಚಯವು ನಿಮಗೆಲ್ಲಿ ಆಗಿತ್ತು ಎಂದು ಕೇಳಿದರು. ಅದಕ್ಕೆ ಆ ಸೇಟುಗಳು, ನಾವು ಬಳ್ಳಾರಿಯವರು. ಒಂದು ತಿಂಗಳ ಪೂರ್ವದಲ್ಲಿ ಈ ಮಹಾರಾಜರು ನಮ್ಮ ಸ್ವಪ್ನದಲ್ಲಿ ದರ್ಶನವಿತ್ತು ನನಗೆ ಕೊಡಬೇಕಾದ ಎರಡು ನೂರು ರೂಪಾಯಿಗಳನ್ನು ಇನ್ನೂ ಕೊಡುವುದಿಲ್ಲವೇ ಎಂದು ಕೇಳಿದರು. ಅದಕ್ಕೆ ನಾವು ನಿಮಗೆ ಕೊಡಬೇಕಾದ ಬಾಕಿಯಲ್ಲಿದೆ ಎಂದು ಕೇಳಿದೆವು. ಈ ಗುರುಗಳು ನಿಮ್ಮ ಖಾತೆ ಪುಸ್ತಕದ ನಾನ್ನೂರ ನಲವತ್ತೊಂಬತ್ತನೇ ಪುಟದಲ್ಲಿ ಜಮಾ ಕೊಟ್ಟಿದ್ದೇನೆ.
ಚೆನ್ನಾಗಿ ನೋಡಿರಿ. ಆ ಪುಟದಲ್ಲಿ ನಿಮಗೆ ಜಮಾ ಬಂದಿದ್ದರೆ ನನಗೆ ಕೊಡಿರಿ, ಇಲ್ಲವಾದರೆ ಬೇಡ ಎಂದು ಸ್ವಪ್ನದಲ್ಲಿ ಮಾತನಾಡಿದರು. ನಾವು ಈ ಕೂಡಲೇ ನಮ್ಮ ಖಾತೆಯ ಪುಸ್ತಕದ ನಾನ್ನೂರ ನಲವತ್ತೊಂಬತ್ತನೇ ಪುಟವನ್ನು ತೆಗೆದು ನೋಡಲು ದತ್ತವಾಡ ಬಾಬಾ ಮಹಾರಾಜರು ಎರಡು ನೂರು ರೂಪಾಯಿಗಳು ಜಮೆ ಕೊಟ್ಟಂತೆ ಬರೆದಿತ್ತು. ಅದನ್ನು ನೋಡಿ ನಮಗೆ ಸೋಜಿಗವಾಯಿತು. ಆದರೂ ನಾವು ಸುಮ್ಮನೆ ಇದ್ದೆವು. ಹತ್ತು ದಿನಗಳು ಕಳೆದ ನಂತರ ಪುನಃ ಸ್ವಪ್ನದಲ್ಲಿ ದರ್ಶನವಿತ್ತು, ನನ್ನ ಬಾಕಿಯು ಇನ್ನೂ ಮುಟ್ಟಿಸುವುದಿಲ್ಲವೇ? ನಿಮಗೆ ತೊಂದರೆಯಾದೀತು. ನೀವೇ ಮುದ್ದಾಂ ದತ್ವಾಡಕ್ಕೆ ಬಂದು ಬಾಕಿಯನ್ನು ಮುಟ್ಟಿಸಿರಿ ಎಂದು ಗದರಿಸಿದರು. ನಾವು ಎಚ್ಚೆತ್ತುಕೊಂಡು ಇಪ್ಪತ್ತು ರೂಪಾಯಿಗಳಿಗೆ ಒಂದು ತೊಲೆ ಬಂಗಾರದ ಬೆಲೆಯಾದ್ದರಿಂದ ಹತ್ತು ತೊಲೆ ಬಂಗಾರದ ಕರಡಿಗೆ ಮಾಡಿಸಿಕೊಂಡು ಈ ದತ್ವಾಡವನ್ನು ಅಲ್ಲಲ್ಲಿ ವಿಚಾರಿಸುತ್ತಾ ಇಲ್ಲಿಗೆ ಬಂದೆವು ಎಂದು ತಮ್ಮ ವೃತ್ತಾಂತವೆಲ್ಲವನ್ನು ಹೇಳಲು ಅಲ್ಲಿದ್ದವರೆಲ್ಲರೂ ಚಕಿತರಾದರು. ಈ ಸೇಟುಗಳು ಚಕಿತರಾದ ಜನರನ್ನು ಕುರಿತು ಇಂತೆಂದರು: ಕಂದ, ಸಜ್ಜನರೆಸಗುವ ಕಜ್ಜಂ ಮುಜ್ಜಗದಲ್ಲಾರಿಗಾದರರಿಯಲ್ಲಹುದೆಂ ಸಜ್ಜನ.